ಹಾಯ್ ಹಲೋ ವೀಕ್ಷಕರೇ, welcome back to another vlog. So ನೀವು part one of my home tour ವಿಡಿಯೋನ ನೋಡಿದ್ದೀರಾ ಅನಿಸುತ್ತೆ. ನೋಡಿಲ್ಲ ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡಿ ಹೇಗನ್ನಿಸ್ತು ಅನ್ನೋದನ್ನ ಹೇಳಿ. ಸೊ ಲಾಸ್ಟ್ ವಿಡಿಯೋನಲ್ಲಿ ನಾನು ಜಸ್ಟ್ ಹಾಲು, ಕೆಳಗಡೆ ಏನು ಕಿಚನು ಅದನ್ನ ತೋರಿಸಿದ್ದೆ. ಇದು ಫಸ್ಟ್ ಫ್ಲೋರಲ್ಲಿ ಮತ್ತು ನೆಕ್ಸ್ಟು ಟಾಪ್ ಫ್ಲೋರ್ ಇದೆ, ಟೂ ಫ್ಲೋರ್ಸ್ ಇದೆ. ಅದರಲ್ಲಿ ಏನೇನಿದೆ ಅಂತ ಕವರ್ ಮಾಡೋಣ.
ರೂಮು ಈ ರೂಮ್ನ ನಾನು ಆ್ಯಕ್ಚುಲಿ ಒಂದು ವರ್ಷ ಹಿಂದೆನೇ ಮಾಡಿದ್ದೆ, ಈ ರೂಮ್ ಮಾಡಿದ್ದೀನಿ.
ಮಾಡಿದ್ವಿ ಮಾಡಿ ಈ ರೂಮ್ ಆಗೈತೆ ಮಾಡಿದ್ದಾರೆ.
ಸೊ ಲಿಂಕ್ ಹಾಕಿರ್ತೀನಿ, ನೋಡಿಲ್ಲ ಅಂದರೆ ನೋಡ್ಕೊಳ್ರಿ.
ಹ್ಞೂ ಹ್ಞೂ
ಸೊ ಇದು ಬಂದು ಇಲ್ಲಿನ ಹಾಲ್.
ಇಲ್ಲಿ ಟಿ ವಿ ಕೆಳಗಡೆ ಹೋಗಿ ಅವ್ರೇನೋ ಸೀರಿಯಲ್ ಅದೆಲ್ಲ ನೋಡ್ತಾ ಇರ್ತಾರೆ. ನಾನು ನ್ಯೂಸು ಮ್ಯಾಚು ಏನೋ ನೋಡ್ಬೇಕಂತಂದ್ರೆ ಸಾಮಾನ್ಯವಾಗಿ ನಾನು ಇಲ್ಲಿ ನೋಡಿ ನೋಡಿ ಇದಂತೂ ನಮ್ಮ ಆಕಾಶ್ ನಮ್ಮ ವೆಡ್ಡಿಂಗ್ ಡೇಗೆ ಗಿಫ್ಟ್ ಕೊಟ್ಟಿದ್ದು, ಅವ್ನು ಮಾಡಿಸಿ.
ಹಾಂ ಹ್ಞೂ
ಕೆಳಗಡೆ ಮೇನ್ ಹಾಲ್ಗಿಂತ ಮೇಲೆಗಡೆ ಟಿ ವಿ ಯೂನಿಟ್ ತುಂಬಾ ದೊಡ್ಡದಾಗಿದೆ, because ಈ ವಾಲ್ ತುಂಬ ಹೈಟ್ ಇದೆ, ಅದಕ್ಕೋಸ್ಕರ. ಇದು ಇಂಟೀರಿಯರ್ ಡಿಸೈನರ್ ಹೇಳಿದಂಥ ಡಿಸೈನ್ನೇ ನಾವಿಲ್ಲಿ ಪರ್ಟಿಕ್ಯುಲರಾಗಿ ಮಾಡಿರೋದು. ಆ್ಯಕ್ಚುಲಿ ಸುಮಾರು ಜನ ನಮ್ಮ ವಿಡಿಯೋಸು ನೋಡ್ತಿರೋರು, ಈ ವಿಡಿಯೋ ಸಜೆಸ್ಟ್ ಆಗಿರೋರ್ಗೆಲ್ಲರಿಗೂ ನೀವು ಮನೆ ಕಟ್ಸೋಕ್ಕೆ ಇಲ್ಲ ಅಂತ ಹೇಳಿದ್ರೆ ಇಂಟೀರಿಯರ್ ಪ್ಲ್ಯಾನ್ ಮಾಡ್ತಿರ್ತೀರ. ನಾನು ಸಜೆಸ್ಟ್ ಮಾಡ್ತೀನಿ ನಿಮಗೆ ಇಂಟೀರಿಯರ್ ಡಿಸೈನರ್ಗೆ ಹೋಗೋದಕ್ಕೆ. ನೀವೇನಾದರೂ ದೊಡ್ಡ ದೊಡ್ಡ ಮನೆ ಕಟ್ತಾ ಇದ್ದೀರಾ ಅಂತ ಹೇಳಿದ್ರೆ. ಫ್ಲ್ಯಾಟ್ಸ್ ಎಲ್ಲ ಓಕೆ, ಬಟ್ ಸ್ಟಿಲ್ ವಿಲಾಸು ಇಲ್ಲಾಂದರೆ ಡೂಪ್ಲೆಕ್ಸ್ ಮನೆ ಏನಾದರೂ ಹೋಗ್ತಿದ್ದೀರಾ ಅಂತ ಹೇಳಿದ್ರೆ ಇಂಟೀರಿಯರ್ ಡಿಸೈನರ್ ಹೋಗೋದು ಬೆಸ್ಟು. ನಮ್ಮ ರಿಕ್ವೈರ್ಮೆಂಟ್ಸ್ ತಕ್ಕಂತೆ ಡಿಸೈನ್ ಮಾಡಿಕೊಡ್ತಾರೆ, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಗೂಗಲಲ್ಲಿ, ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡಿ ಮಾಡೋದಕ್ಕಿಂತ, ನಾವೇ ಇಂಟೀರಿಯರ್ ಡಿಸೈನರ್ ಆಗೋದಕ್ಕಿಂತ ಅದನ್ನು ಕೋರ್ಸ್ ಮಾಡಿ ಕಲ್ತಿರೋರ ಹತ್ರ ಮಾಡಿಸೋದು it's a better idea ಅಂತ ನನಗೆ ಯಾವಾಗಲೂ ಫೀಲ್ ಆಗುತ್ತೆ. ನಮ್ಮ ಮೇನ್ ಕನ್ಸರ್ನ್ ಇದ್ದಿದ್ದು ಸ್ಟೋರೇಜ್ ಇರಬೇಕು ಅಂತ ಮೇನ್ ಮೇನಲ್ಲಿ ಮನೆಯಲ್ಲಿ. ಅವ್ರು ಸುಮಾರು ಆಪ್ಷನ್ಸ್ ಕೊಡ್ತಾರೆ ನಮಗೆ, ಒಂದು ನಾಲ್ಕೈದು ಆಪ್ಷನ್ಸ್ ಕೊಡ್ತಾರೆ ಎಲ್ಲ ಕಡೆನೂ. ನಮಗೆ ಏನು ಬೇಕು ಅನ್ನೋದನ್ನ ನಾವು ಚೂಸ್ ಮಾಡ್ಬೋದು, ಆಯಿತಾ? ವಿತ್ ಇನ್ ಕಲರ್ಸ್ ಆಗಲಿ, ಡಿಸೈನ್ ಆಗಲಿ, ಎಲ್ಲದಕ್ಕೂ ಅಷ್ಟೇ. ಸೊ ಇಲ್ಲೊಂದು ಕಂಪ್ಲೀಟ್ ದೊಡ್ಡ ವಾಲ್ ಬರುತ್ತೆ, ಇದು ಯೂಸ್ ಮಾಡಲ್ಲ ನಾವು. ಬೆಳಕು ಯಾವಾಗಲೂ ಒಂದು ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ವರೆಗೂ ನಮಗೆ ಬೆಳಕು ಹೀಗೆ ಇರುತ್ತೆ ಮನೆಯಲ್ಲಿ. ಸೊ ಇಲ್ಲಿ ಅಷ್ಟೊಂದು ನಾವೇನು ಫರ್ನಿಚರ್ಸ್ ಹಾಕಿಲ್ಲ.
ಇದು ಸೇಮ್ ಕಾರ್ವಿಂಗ್
ಸೇಮ್ ಇಲ್ಲಿ ಕಾರ್ವಿನ್ ಇತ್ತು, ಸೇಮ್ ಇಲ್ಲಿ ಇದನ್ನು ಅಷ್ಟೇ. ಇದೇನಾಯ್ತಂದ್ರೆ ಇಲ್ಲಿ ಬಂದ ತಕ್ಷಣ ಇಲ್ಲಿ ಮಲಗಿದ್ರೆ ಸ್ವಲ್ಪ ಡಿಸ್ಟರ್ಬ್ ಏನಾಗ್ತದೆ ಅಂದ್ಬಿಟ್ಟು ಇದಕ್ಕೊಂದು ಇದು ಮಾಡಿಸಿದೆ. ಸೇಮ್ ಇದಕ್ಕೂ ಕಾರ್ವಿನ್ ಮಾಡಿಸಿದೆ. ಇದು ಸೇಮ್ ಇದು ಓಪನ್ ಇತ್ತು. ಆಮೇಲೆ ಇದಕ್ಕೊಂದು ಗ್ಲಾಸ್ ಮಾಡಿದ್ರೆ ಅವಾಗ ಧೂಳೆಲ್ಲ ಸುಮ್ಮನೆ ಅವಾಯ್ಡ್ ಆಗ್ತದೆ.
ಶೀಟ್.
ನೋಡಿ, ಒಂದೊಂದು ಗಿಡ, ಈ ಈ ಗಿಡ ಈ ಥರ ಬಂದರೆ ಡಿಸೈನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದೊಂದು ಇಲ್ಲೊಂದು ಗಿಡ ಇಟ್ಟಿದ್ದಾರೆ ನಮ್ಮ ಮನೆಯವರು. ಆಮೇಲೆ ಇದು ಇಲ್ಲೊಂದು ಪಿ ಒ ಪಿ ಇದೆ.
ಇಲ್ಲಿ ಒಂದು ಪಿ ಒ ಪಿ ಇದೆ, ಈ ಥರ ಇದೆ ಪಿ ಒ ಪಿ ಇದು.
ಆಮೇಲೆ ಇದು master bedroom.
Master bedroom
So ಇದು the master bedroom of the house. ಅಂದರೆ ಜಾಸ್ತಿ ಡೈಮೆನ್ಷನ್ಸ್ ಇರುವಂಥ ಹೌಸ್, ಜಾಸ್ತಿ ಡೈಮೆನ್ಷನ್ಸ್ ಇರುವಂಥ ರೂಮ್ ಇದೆ. ಸೊ ಈ ರೂಮಲ್ಲಿ ಆದಷ್ಟು ನೀವು ಸೋಬರ್ ಕಲರ್ಸ್ ನೋಡ್ತೀರಾ, ಅಂದರೆ ವೆರಿ ಲೈಟ್ ಕಲರ್ಸ್ ಆ ಥರ. ಸೊ ಇದು ಮ್ಯಾಚ್ ಆಗುತ್ತೆ ಮನೆಗೆ. ಎರಡೂ ಬ್ರೈಟ್ ಕಲರ್ಸ್ ಇರೋ ರೂಮ್ ಇದ್ದರೆ ಚೆನ್ನಾಗಿರಲ್ಲ ಅಂತ ಹೇಳಿ ಇಲ್ಲಿ ಸೋಬರ್ ಕಲರ್ ಹೇಳಿದ್ರು. ನಾವು ಓಕೆ ಅಂತ ಒಪ್ಕೊಂಡು ಮಾಡಿಸಿದ್ವಿ, ಇಲ್ಲಾಂದರೆ ನಮಗೆ ಬೇಕಾಗಿದ್ದ ಥರನೂ ಮಾಡ್ಬೋದಿತ್ತು ಅದನ್ನು. ಆ್ಯಂಡ್ ಆಲ್ಸೋ ಇಲ್ಲಿ ನಾವು ವಾಲ್ ಪೇಪರ್ ಹಾಕಿದ್ದೀವಿ ಕಂಪ್ಲೀಟ್.
ವಾಲ್ ಪೇಪರ್ ಹಿಂಗೆ ಕಂಟಿನ್ಯೂ ಆಗಿದೆ, Complete wallpaper ಇದೆ ರೂಮಲ್ಲಿ.
Wall paper continue. ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಇದು.
ಆಕ್ಚುಲಿ ಇಲ್ಲೊಂದು ಮಿರರ್ ಬಂದಿತ್ತು, ರೌಂಡ್ ಮಿರರ್.
ರೌಂಡ್ ಶೇಪ್.
ಯಾಕೋ ವಾಸ್ತುವರ್ ಬಂದು ರೌಂಡ್ ಮಿರರ್ ಇರಬಾರ್ದು ಅನ್ನೋದಕ್ಕೋಸ್ಕರ ಇಲ್ಲಿ ತೆಗೆದ್ರೆ ಆಕ್ಚುಲಿ ಇದಕ್ಕೆ ಇಲ್ಲಿ ರೌಂಡ್ ಮಿರರ್ ಮಿರರ್ ಬಂದ್ರೆ ಚೆನ್ನಾಗಿರೋದು.
ಹ್ಞೂ
ಯಾರೋ ವಾಸ್ತುವರ್ ಬಂದು ಇಲ್ಲ ಬೇಡ, ಇಲ್ಲಿ ರೌಂಡ್ ಮಿರರ್ ಬೇಡ ಅಂತಂದ್ರು, ಅದಕ್ಕೋಸ್ಕರ ತೆಗೆದ್ರಿ. ಅದಕ್ಕೋಸ್ಕರ ಇಲ್ಲೊಂದು ಚೂರು ಏನೋ ಪ್ಲೈನ್ ತರ ಏನೋ ಕಾಣಿಸ್ತಾ ಇದ್ದಿದೆ.
ಹೌದು, ಆ ರೌಂಡ್ ಮಿರರ್ ಹಂಗೆ ಇಟ್ಕೊಂಡಿದ್ವಲ್ಲ ಎಷ್ಟು.
ಆ ರೌಂಡ್ ಮಿರರ್ ಇದೆ, ಇವಾಗ ಹಂಗೆ ಇಟ್ಟಿದ್ದೀರಿ.
ಹ್ಞೂ ಹ್ಞೂ
ಆಮೇಲೆ ಆ ಕಡೆ ಈ ಕಡೆ ಎರಡು ಕಬೋರ್ಡ್ ತರ ಕೊಟ್ಟಿದ್ದಾರೆ, ಏನಾದ್ರು ಥಿಂಗ್ಸ್ ಏನೋ ಇಡಕ್ಕೆ.
ಆ ಕಡೆ ಈ ಕಡೆ ಸೈಡ್ ಟೇಬಲ್ಸ್ ಇದೆ.
ಆ ಕಡೆ ಈ ಕಡೆ ಸೈಡ್ ಟೇಬಲ್ಸ್ ಕೊಟ್ಟಿದ್ದಾರೆ, ಆ ಕಡೆ ಕೊಟ್ಟಿದ್ದಾರೆ, ಈ ಕಡೆ ಏನೋ ಇದು ಇದು.
ಹ್ಞೂ
ಆಮೇಲೆ ಇಲ್ಲಿ ಅಷ್ಟೇ
ಇಲ್ಲಿ ಒಂಥರ ಸಿಟ್ಔಟ್ ಥರ ಆಗಿಬಿಟ್ಟಿದೆ ಇದು.
ಸಿಟ್ ಔಟ್.
ಇಲ್ಲಿ ವಿಂಡೋ ಇದೆ ಅಲ್ಲ, ಸಿಟ್ಔಟ್ ಥರ ಇಲ್ಲಿ ಕುತ್ಕೊಳ್ಳೋದಕ್ಕೆ ಇದು ಓಪನ್ ಸ್ಪೇಸು. ಅಲ್ಲಿ ಕಬೋರ್ಡ್ಸ್ ಕೊಟ್ಟಿದ್ದಾರೆ.
ಹ್ಮ್ ಇಲ್ಲಿ ಕುತ್ಕೊಂಡು ಏನೋ ಬುಕ್ ಏನೋ ಓದಬೇಕು, ಇಲ್ಲ ಕುತ್ಕೊಂಡು ಇದು ಮಾಡಕ್ಕೆ ಅದಕ್ಕೋಸ್ಕರ ಎರಡು ಟೂ ಇನ್ ಒನ್ ತರ ಮಾಡಿದ್ದಾರೆ.
ಹ್ಞೂ
ಕೆಳಗಡೆ ಏನಾದ್ರು ಸಾಮಾನು ಇಟ್ಕೊಬೋದು, ಕೂತ್ಕೊಂಡು.
ಹ್ಞೂ
ಆಮೇಲೆ ಇಲ್ಲೊಂದು ವಿಂಡೋ. ಆಮೇಲೆ ಇದೊಂದು ಕಬೋರ್ಡ್ಸು.
ಹ್ಞೂ
ಈ ಕಬೋರ್ಡ್ಸ್ ಎಲ್ಲ ಈ ಪೂರ್ತಿ ಇದು ಏನಿದೆ ಪೂರ್ತಿ ಇದ್ರದ್ದೆಲ್ಲ ನಾವು ಸೆಲೆಕ್ಟ್ ಮಾಡಿರೋದಲ್ಲ, ಟೋಟಲಿ ನಮ್ಮ ಇಂಟೀರಿಯರ್ ಅವರು ಪೂರ್ತಿ ಅವ್ರು ಏನು ಕೊಟ್ಟಿದ್ದಾರೆ ಕಲರ್ಸ್ ನಾವು ಯಾವುದೂ ಚೇಂಜ್ ಮಾಡಿಲ್ಲ.
ಹ್ಞೂ ಇಂಟೀರಿಯರ್ ಡಿಸೈನರ್.
ನಾವು ಫಸ್ಟ್ ಇದು ಮಾಡಿದಾಗ ಏನಪ್ಪ ವೈಟು ತುಂಬ ಗಲೀಜಿರ್ತದೆ,
ಹ್ಞೂ ಇವ್ರು ಆ್ಯಕ್ಚುಲಿ ನಮ್ಮ ಡ್ಯಾಡಿ ಮಮ್ಮಿ ಬೇಡ ಬೇಡ ಅಂತಿದ್ರು.
ಬೇಡ ಬೇಡ ಅಂದ್ರೆ, ಆದರೆ ಅವ್ರಿಲ್ಲ ಸರ್ ನಾವು ಇದು ಕೊಡ್ತೀವಿ, ಇದು ಚೆನ್ನಾಗಿರ್ತದೆ ಅಂತ ಇದು ಹಾಕಿದ ಮೇಲೆ ಅದೆರಡಕ್ಕೂ ಕಾಂಬಿನೇಷನ್ ಒಳ್ಳೆ ರಾಯಲ್ ಲುಕ್ ಬಂತು, ತುಂಬ ಇಷ್ಟ ಆಯ್ತು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಇಲ್ಲಿ ಇಲ್ಲಿ ಏನಾಯ್ತು ಅಂದ್ರೆ ಇದು ನೋಡಿ ಫುಲ್ ಕ್ಲೋಸ್ ಇದೆಯಲ್ಲ, ಇದು ಓಪನ್ ಮಾಡಿದ್ರೆ ಇಲ್ಲೊಂದು ಅಟ್ಯಾಚ್ಡ್ ಬಾತ್ರೂಮು,
ಹ್ಞೂ ಇಲ್ಲಿ ಹೌದು, ಗೊತ್ತಾಗೋದಿಲ್ಲ ಫಸ್ಟ್ ಟೈಮ್ ನೋಡಿದವ್ರಿಗೆ.
ಗೊತ್ತಾಗಲ್ಲ, ಬನ್ನಿ ಒಂದು ನಿಮಿಷ.
ಸೊ ಇಲ್ಲಿ
ಇದೊಂದು ಅಟ್ಯಾಚ್ ಬಾತ್ರೂಮು. ಇಲ್ಲಿ ಇಲ್ಲಿ ಫುಲ್ ಬಟ್ಟೆ ಎಲ್ಲ ಇಟ್ಕೊಳ್ಳೋದಕ್ಕೆ ಈ ಸ್ಲೈಡಿಂಗ್ ಡೋರ್ ಇದೆ ಫುಲ್ಲು.
ಇಲ್ಲಿ ಸ್ಲೈಡಿಂಗ್ ಡೋರ್ ಕಬೋರ್ಡ್ಸ್ ಸೇಮ್ ನಮ್ಮ ರೂಮಲ್ಲಿ ಹಂಗಿದೆಯೋ ಹಾಗೇನೆ ನೋಡಿದರೆ.
ಸೇಮ್ ಸೇಮ್ ಇಲ್ಲಿ ಈ ಕಡೆನೂ ಫುಲ್ಲು ಬಟ್ಟೆ ಎಲ್ಲ ನಾವು ಡ್ರೆಸ್ಸಿಂಗ್ ಎಲ್ಲ ಇಲ್ಲೇ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಇಲ್ಲಿ ವಾಶ್ರೂಮ್ ವಾಶ್ರೂಮ್ ಮಾಡ್ಕೊಂಡು ಇಲ್ಲಿ ಇದು ಮಾಡ್ಕೊಂಡು ಹಿಂಗೆ ಬರ್ಬೋದು.
ಇಲ್ಲಿ ವಾಶ್ರೂಮ್ ಇದೆ ಸೈಡಲ್ಲಿ. ಇರ್ರಿ ಇರ್ರಿ, ಫಸ್ಟಿಂದ ಬರ್ರಿ. ಹ್ಞೂ ಬನ್ನಿರಿ.
ಇದು ಕ್ಲೋಸ್ ಮಾಡಿದ್ರೆ ಸೇಮ್ ಕಬೋರ್ಡ್ ಥರನೇ ಇರ್ತದೆ, ಇದು ಗೊತ್ತಾಗಲ್ಲ.
ಗೊತ್ತಾಗೋದಿಲ್ಲ. ಸೊ ಇದಕ್ಕೆ ಕುಷನ್ ವೈಟೇ ಮ್ಯಾಚ್ ಆಗೋದು ಅಂತ ಹೇಳ್ಬಿಟ್ಟು ವೈಟ್ ಹಾಕಿರೋದು.
ಹಾಂ, ಇದಕ್ಕೆ ಮ್ಯಾಚ್ ಅಂದ್ಬಿಟ್ಟು ಎಲ್ಲ ಪೂರ್ತಿ ಎಲ್ಲ ಅವರೇ ಇದು ಮಾಡಿಕೊಟ್ಟಿರೋದು.
ತುಂಬಾ ಸೋಬರ್ ಕಲರ್ಸ್ ಇಲ್ಲಿ ನೋಡಿ ಹೆಂಗಿದೆ. ಇಲ್ಲೂ ಕೂಡ ಸೇಮ್ ಪಿ ಒ ಪಿ ಇದೆ ಇಲ್ಲೂ ಕೂಡ.
ಆಮೇಲೆ ಆ್ಯಕ್ಚುಲಿ ಇದೇನಂತಂದ್ರೆ ಇದು ವುಡನ್ ಫ್ಲೋರ್. ಇದು ಈ ವುಡನ್ ಫ್ಲೋರ್ ವಿಶೇಷತೆ ಏನಂತಂದ್ರೆ ಬೇಸಿಗೆ, ಚಳಿ, ಮಳೆ, ಗಾಳಿ ಯಾವುದೇ ಬಂದರೂ ಕೂಡ ಅದು ಒಂದೇ ಥರ ವಾತಾವರಣ ಇರ್ತದೆ.
ಹೌದು.
ಅಂದರೆ ಇದು ಕೋಲ್ಡ್ ಆಗೋದು, ಬಿಸಿ ಆಗೋದು, ಅದು ಯಾವುದೇ ಇದು ಈ ಒಂದು ಮಾಸ್ಟರ್ ಬೆಡ್ರೂಮ್ ಮಾತ್ರ ವುಡನ್ ಫ್ಲೋರ್ ಹಾಕಿದ್ದಾರೆ.
ಹ್ಞೂ
ಇನ್ನು ಉಳಿದಿದ್ದಕ್ಕೆಲ್ಲ ಹಾಂ ಉಳಿದಿದ್ದಕ್ಕೆಲ್ಲ ಕೆಳಗಡೆ ಗ್ರಾನೈಟ್ ಇದೆ.
ಹ್ಞೂ ಅದು ವಿಲ್ಲಾ ಅವರೇ ಹಾಕಿರೋದಲ್ಲ.
ಇದು ವೆಟ್ರಿಫೈಡು, ನಾನು ವೆಟ್ರಿಫೈಡ್ ಆಗಿತ್ತು, ಇದು ಮಾಮೂಲಿ ವೆಟ್ರಿಫೈಡ್ ಅವ್ರು ಹಾಕಿದ್ದು.
ಹ್ಞೂ
ಕೆಳಗಡೆ ನಾನು ಚೇಂಜ್ ಮಾಡಿಸ್ಕೊಂಡು ಗ್ರಾನೈಟ್ ಹಾಕಿದ್ದೀನಿ, ಅದು ತೋರಿಸಿಲ್ಲ.
ಹ್ಞೂ ಅದು ತೋರಿಸಿಲ್ಲ ಅನ್ಸುತ್ತೆ ನಾವು.
ಇದು ಟೋಟಲಿ ಇದು ವೆಟ್ರಿಫೈಡ್ ಅವರು ವಿಲಾವರ್ ಮಾಡಿಸಿರೋದು. ಇದು ನಾನು ತೆಗೆದು ಒಂದು ಫ್ಲೋರ್ ಮಾತ್ರ ಗ್ರೌಂಡ್ ಫ್ಲೋರ್ಗೆ ನಾನು ಗ್ರಾನೈಟ್ ಹಾಕ್ಸ್ಕೊಂಡಿದ್ದೀನಿ. ಇದು ಮಾತ್ರ ಒಂದು ಈ ಬೆಡ್ರೂಮಿಗೆ ಮಾತ್ರ ಇದು wooden floor, wooden floor.
Wooden wooden flooring. ಹ್ಞೂ
ಮೇಲೆ ಇನ್ನೊಂದು ಇನ್ನೊಂದು ಫ್ಲೋರ್ ಇದೆ.
ಹ್ಞೂ
ಇನ್ನೊಂದು ಫ್ಲೋರ್ ಇದೆ, ಒಂದು ಒಂದು ಅದು ಒಂದು ಗೆಸ್ಟ್ ಬೆಡ್ರೂಮ್ ಥರ. ಪ್ಲಸ್ ತಿರ್ಗಾ ನನ್ನ ಆಫೀಸ್ ಕೆಲಸ ಇನ್ನೊಂದು ಏನನ್ನ ಮಾಡಬೇಕು ಅನ್ನೋದಾದ್ರೆ ಅಲ್ಲೇ ಒಂದು ಯೂನಿಟ್ ಥರ ಮಾಡಿಸ್ಕೊಂಡಿದ್ದೀನಿ ಆಫೀಸ್ಗೆ ಅಂತ. ಈಗ ನಾನು ಹೇಳಿದ್ನಲ್ಲ ಕೆಳಗಡೆದು, ಅದೇ ದೇವ್ರ ಮನೆದು ಅಂತ.
ಹ್ಞೂ ನೋಡಿ ಇಲ್ಲಿಂದ ಕಾಣುತ್ತೆ ಅಲ್ಲಿರೋ ದೇವ್ರ ಮನೆ.
ಇವಾಗ ಆ್ಯಕ್ಚುಲಿ ನಿಮ್ಗೆ ಇವಾಗ ಇಲ್ಲಿ ಗೊತ್ತಾಗುತ್ತೆ ನೋಡ್ರಿ, ದೇವ್ರ ಮನೆ ನೋಡಿ, ಸೂರ್ಯನ ಬೆಳಕು ಮೇಲೆ ಇದೆ, ಇದು ಓಪನ್ ಇದೆ, ಓಪನ್ ಪ್ಲೇಸು.
ಹ್ಞೂ
ಆ ಸೂರ್ಯನ ಕಿರಣ ಏನಿದೆ ಡೈರೆಕ್ಟು ದೇವ್ರ ಮೇಲೆ ಬೀಳುತ್ತೆ. ಇವಾಗ ನೋಡಿದ್ರೆ ಗೊತ್ತಾಗುತ್ತೆ ಅದು.
ಹ್ಞೂ ಹೌದು.
ಇದು ಸೆಕೆಂಡ್ ಫ್ಲೋರು, ಗ್ರೌಂಡ್ ಆಯಿತು ಫಸ್ಟು, ಇದು ಸೆಕೆಂಡ್ ಫ್ಲೋರು. ಈ ಸೆಕೆಂಡ್ ಫ್ಲೋರಲ್ಲಿ ಏನಂತಂದರೆ ಇದು ನನ್ನ ಸಾಮಾನ್ಯವಾಗಿ ಇಲ್ಲಿ ನನ್ನ ಆಫೀಸ್ ಕೆಲಸ, ನನ್ನ ಕೆಲಸಕ್ಕೆ ಪರ್ಸನಲ್ ಕೆಲಸ ಏನಿದ್ರೆ ಕೂಡ ಇದನ್ನ ಇಲ್ಲೊಂದು ಯೂನಿಟ್ ಥರ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸಿಸ್ಟಮ್ ಒಂದಿದೆ. ಈ ಸಿಸ್ಟಮಲ್ಲಿ ಅಕಸ್ಮಾತ್ ನನಗೆ ಯಾರನ್ನ ಬಂದರು, ನನಗೆ ಗೆಸ್ಟ್ ಏನಾರ ಬಂದರೆ ಸಾಮಾನ್ಯವಾಗಿ ನಾನು ಇಲ್ಲೇ ಕುತ್ಕೊಂಡು ಮಾತಾಡೋದು. ತೀರಾ ಹತ್ರದವ್ರು ಬಂದಾಗ ನಾವು ಇಲ್ಲೇ ಕುತ್ಕೊಂಡು ನಮ್ಮ ಇದ್ರ ಬಗ್ಗೆ ಏನಾರ ಮಾತಾಡ್ಬೇಕಂತಂದ್ರೆ ಇದು ಇಲ್ಲಿ ಇದು ಮಾಡ್ತೀನಿ. ಯಾವಾಗ ನಾನು ಫ್ರೀ ಆದಾಗ ಬೆಳಿಗ್ಗೆ ಟೈಮ್ ಯೋಗನೂ ಕೂಡ ನಾನು ಇಲ್ಲೇ ಮಾಡ್ಕೊತೀನಿ.
ಸೊ ಇಲ್ಲಿನ ಪಿ ಒ ಪಿ ತುಂಬ ಡಿಫ್ರೆಂಟ್ ಆಗಿದೆ. ಇದು ಆ್ಯಕ್ಚುಲಿ ನೋಡೋಕೆ ತುಂಬ ಚೆನ್ನಾಗಿದೆ. ಪಿ ಒ ಪಿ ಇದೆಲ್ಲ ರೆಡಿ. ಇದು ಒಂಥರ ಅಲ್ಲಿ ಇಲ್ಲಿ ಇವನ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ವುಡ್ಡಲ್ಲಿ ಮಾಡಿರೋದು ಅವರು ಆ್ಯಕ್ಚುಲಿ.
ಹೌದೌದು ಹೌದೌದು ಚಿಕ್ಕ ಚಿಕ್ಕದಾಗಿ. ಹೌದು, ಇದು ಅಷ್ಟೇ, ಇದೇ ವಾಲ್ಪೇಪರ್ ಯೂಸ್ ಮಾಡಿಲ್ಲ ನಾವು, ಇದು ಪೇಂಟೆ,
ಹ್ಞೂ ಇದು ಪೇಂಟೆಡ್.
ಇದು ಪೇಂಟೆ ಇದು.
ಹೌದು,
ಆಮೇಲೆ ಇಲ್ಲೊಂದು ಬೆಡ್ರೂಮ್ ಇದೆ, ಹಾಂ ಇಲ್ಲೊಂದು ಬೆಡ್ರೂಮ್ ಇದೆ. ಇಲ್ಲಿ ನಮ್ಮ ಮನೆಗೆ ಸಾಮಾನ್ಯವಾಗಿ ಬೆಡ್ಡು ಇದು ಎಲ್ಲ ಇರ್ತದಲ್ವಾ, ಈ ಎಕ್ಸ್ಟ್ರಾ ಬೆಡ್ಸ್ ಎಲ್ಲ ಏನಾದ್ರು ನಮ್ಮ ಮನೇಲಿ ಯಾರಾದ್ರೂ ಬಂತು ಅಂತಂದ್ರೆ ಎಕ್ಸ್ಟ್ರಾ ಬೆಡ್ಡು ಅದೆಲ್ಲ ಯೂಸ್ ಮಾಡ್ತೀವಿ, ಅದನ್ನ ಯಾವ ಇದು ಮಾಡಲ್ಲ.
ಎಕ್ಸ್ಟ್ರಾ ಬೆಡ್ಸ್ ಎಲ್ಲ. ಹ್ಞೂ
ಆಮೇಲೆ ಈ ಸಾಮಾನು ಬಗ್ಗೆ ಹೇಳಲೇಬೇಕು.
ಇಲ್ಲೇ ಬೇಕು
ಈ ಸಾಮಾನೆಲ್ಲ ಬಂದು ನಮ್ಮ ಅದ್ವೈತವ್ರ ಡ್ಯಾಡಿ ಅಂದರೆ ಡಿ ವಿ ಡಿ ವಿ ಇದಾರಲ್ವಾ, ಅವ್ರ ಮನೇಲಿರೋ ಎಕ್ಸ್ಟ್ರಾ ಸಾಮಾನು ಗಾಡಿದೆಲ್ಲ ಸ್ಪೇರ್ಸ್ ಎಲ್ಲ ಇಲ್ಲೇ ಇದೆ ನೋಡಿ.
ಇವ್ರದೇ.
ಟೈರ್ಸು, ಆ ಟೈರ್ಸು ಇದೆಲ್ಲ ಸ್ಪೇರ್ಸು ಇನ್ನೂ ಆಚೆಯಿಂದ ತುಂಬ ಇದೆ.
ಆ್ಯಕ್ಚುಲಿ ನಾವು ಡುಕಾಟಿಗೆ ಎಷ್ಟು ಸಾಮಾನು ಬಂದಿತ್ತು ಅಂತ ತೋರಿಸಿದ್ವಲ್ಲ, ಇನ್ನೊಂದು ಗಾಡಿ ಮಾಡೋಷ್ಟು ಸಾಮಾನು ಬಂದಿದೆ ಅಂತ.
ಹಾಂ, ಅದೆಲ್ಲ ಇದು.
ಸೊ ಅದೇ ಇದೆಲ್ಲ.
ಆಮೇಲೆ ಇದು ಇದೊಂದು ಇದು ಇದ್ರ ಬಗ್ಗೆ ಒಂದು ವಿಶೇಷ ಇದೆ, ಇದೊಂದು ವಿಶೇಷ ಹೇಳ್ಬೇಕು.
ಹ್ಞೂ
ಇದೇನಂತ ಇದೇನಂತಂದ್ರೆ ಇದ್ರ ಬಗ್ಗೆ ನಾನು ಹೇಳ್ತೀನಿ, ಇದ್ರ ಒಂದು ಸ್ವಲ್ಪ ಫೋಕಸ್ ಮಾಡಮ್ಮ.
ಹ್ಞೂ ಫೋಕಸ್ ಮಾಡಪ್ಪ.
ಇದೇನಂತಂದ್ರೆ ನನ್ನ ಮಗಳಿಗೆ ಮದುವೆ ಆದ್ಮೇಲೆ ಆ ಅಮ್ಮನ್ ಬೀರು ಬೇಡ ಡ್ಯಾಡಿ, ನನಗೆ ಯಾವ್ದಾದ್ರು ವುಡ್ಡಲ್ಲೇ ಮಾಡಿಸ್ಕೊಡು ಅಂತಂದ್ಲು.
ಹಾಂ,
ವುಡ್ಡಲ್ಲಿ ಮಾಡಿಸ್ದೆ, ತಗೊಂಡಾಗ ಅವ್ರ ಮನೇಲಿ ಇಟ್ಕೊಂಡ್ಲು. ಮನೇಲಿ ಇಟ್ಟ ಮೇಲೆ ಇದನ್ನ ನನಗೆ ಯಾಕೋ ಇದನ್ನ ಇದನ್ನೇನು ಕೀಳಕ್ ಮನ್ಸೇ ಬಂದಿಲ್ಲ.
ಆ್ಯಕ್ಚುಲಿ ನಾವು ಹಳೆ ಮನೇಲಿದ್ವಿ, ಫ್ಲ್ಯಾಟಿಗೆ ಮುಂಚೆ ಮನೇಲಿದ್ದಾಗ ಅಲ್ಲಿ ಇಟ್ಕೊಂಡಿದ್ವಿ.
ಹೌದು, ಫ್ಲಾಟಿಗೆ ಇದ್ದಾಗ ಇದ್ದಾಗ ಒಂದು ಹಳೆ ಮನೇಲಿ ಇಟ್ಕೊಂಡಿದ್ರು. ಆಮೇಲೆ ಇದು ನಾನು ಕೀಳಕ್ ಮನ್ಸೇ ಬಂದಿಲ್ಲ.
ಹ್ಞೂ
ಇದನ್ನ ಎಷ್ಟು ರಿಸ್ಕ್ ತಗೊಂಡು ತಗೊಂಬಂದಿದ್ದೀನಿ ಅಂತ ಥರ್ಡ್ ಫ್ಲೋರ್ಗೆ, ಅದು ನನಗೆ ಮಾತ್ರ ಗೊತ್ತು. ನಮ್ಮ ಕಾರ್ಪೆಂಟರ್ ಅಣ್ಣ ಇದಕ್ಕಿಂತ ಚೆನ್ನಾಗಿ ಮಾಡ್ಕೊಡ್ತೀನಿ, ಇದು ಬೇಡಣ ತೆಗೆದು ಬೇಡ, ಇಲ್ಲಪ್ಪ ಬೇಡ, ನನ್ನ ಮಗಳಿಗೆ ಕೊಟ್ಟಿದ್ದು ಇದು, ಇದು ಇರಲೇಬೇಕಂದ್ಬಿಟ್ಟು ತಗೊಂಬಂದು ಇದನ್ನ ಅಲ್ಲಿ ನಮ್ಮ ಮನೆಯವ್ರದ್ದು ಒಂದು ಆಂಟಿಕ್ ಪೀಸು, ಇದು ನನ್ನ ಮಗಳದ್ದು ಒಂದು ಆಂಟಿಕ್ ಪೀಸ್ ಇದು.
ಅದು ಆ್ಯಕ್ಚುಲಿ ಏನಂದರೆ ನಾವು ಹಳೆ ಮನೇಲಿದ್ದಾಗ ಫ್ಲ್ಯಾಟಿಗೆ ಬರೋವಾಗ ಇದು ಫ್ಲ್ಯಾಟ್ಗೆ ಇದು ಈ ಡೈಮೆನ್ಷನ್ ಮ್ಯಾಚ್ ಆಗ್ತಾ ಇರಲಿಲ್ಲ, ನಾವು ಫ್ಲ್ಯಾಟಲ್ಲಿ ಇಟ್ಕೊಳಕ್ಕೆ ಆಗ್ತಾ ಇರಲಿಲ್ಲ.
ಹೌದು ಹೌದು ಹೌದು, ಹೌದು.
ಸೊ ಯಾರಿಗಾನ ಕೊಡಬೇಕಿತ್ತು, ಇಟ್ಕೊಬೇಕಿತ್ತು. ಆವಾಗ ನಾನು ಇಲ್ಲಿಡೋಣ, ಏನಕ್ಕೆ ಸುಮ್ಮನೆ ಕಿತ್ತಾಕೋದು ಅಂತ.
ಕಿತ್ತಾಕೋದು ಬೇಡ ಅಂತ ಅವ್ರು ಹೇಳಿದ್ರು, ಆದರೆ ನಾನು ಕಿಳ್ಳೇಬಾರ್ದು ಅಂತ ಅದನ್ನ ತಗೊಂಬಂದು ಇಟ್ಕೊಂಡಿದ್ದೀನಿ.
ಹಾಂ ಹಾಂ ಇಲ್ಲಿ ತೊಗೊಂಬಂದು ಇಟ್ಟಿರೋದು.
ಆಮೇಲೆ ಇದೊಂದು ಇಲ್ಲೊಂದು ಮಂಚ ಇದೆ, ಇಲ್ಲಿ ಯಾರಾದರೂ ಬಂದು ಗೆಸ್ಟ್ ಯಾರನ್ನ ಬಂದರೆ ಇಲ್ಲಿ ಯೂಸ್ ಮಾಡ್ತಾರೆ.
ಹ್ಞೂ
ಆ್ಯಕ್ಚುಲಿ ಜಾಸ್ತಿ ನಾನು ನನ್ನ ಮೊಮ್ಮಗನು ಜಾಸ್ತಿ ಇಲ್ಲಿ ಆಟ ಆಡ್ತೀವಿ, ನಾನು ನಮ್ಮ ಅದ್ವೈತು. ಆಮೇಲೆ ನೋಡಿ ಇವು ಈ ಇವೆಲ್ಲ ನನ್ನ ಮೊಮ್ಮಗನ ಸಾಮಾನುಗಳು, ನಮ್ಮ ಅದ್ವೈತು ಟೋಟಲಿ ಇದೆಲ್ಲ
ತೊಟ್ಲು ರೆಡಿ, ಚಿಕ್ಕ ಪಾಪು.
ತೊಟ್ಲು ಅದೇ ಎಲ್ಲ. ಆಮೇಲೆ ಇಲ್ಲಿ ಬೇ ಇದೊಂದು ಬಾತ್ರೂಮ್ ಇದೆ. ಈ ಬಾತ್ರೂಮ್ ನಾವು ಸಾಮಾನ್ಯ ಜಾಸ್ತಿ ಯೂಸ್ ಮಾಡಲ್ಲ.
ಇದು ಸುಮ್ಮನೆ ವಾಷಿಂಗ್ ಮಷಿನ್ ಅಂತ ಇಟ್ಟಿರೋದು.
ಇದನ್ನ ವಾಷಿಂಗ್ ಮಿಷಿನು ಯಾರಾದರೂ ಬಂದರೆ ಏನು ಮಾಡಲಿ ಅಂದ್ಬಿಟ್ಟು ಇಲ್ಲೊಂದು ಬಾತ್ರೂಮ್ ಇದೆ. ಇದು ಜಾಸ್ತಿ ನಾವೇನು ಯೂಸ್ ಮಾಡಲ್ಲ, ಇದು ವಾಶ್ ಮಾಡ್ಕೊಂಡು ಇದು ಮಾಡ್ಕೊತೀರಿ. ಖಾಲಿ ಜಾಗ ಇತ್ತು. ಈ ಖಾಲಿ ಜಾಗದಲ್ಲಿ ಇದು ನೋಡಿದ್ರೆ ಏನೋ ಒಂಥರ ಇತ್ತು.
ಹ್ಞೂ ಹೌದು.
ಅದಕ್ಕೆ ಏನು ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ ಯೋಚನೆ ಮಾಡಿದಾಗ ಅಲ್ಲಿ ಒಂದು ಸೂರ್ಯನು, ಸೂರ್ಯನ ಕೆಳಗಡೆ ಒಂದು ಗಣೇಶ, ಆಮೇಲೆ ಪಕ್ಷಿ, ಅಂದರೆ ಆಕಾಶ, ಆ ಒಂದು ಏನೋ ಮೂನ್ ಆ ಟೈಪ್ ಮಾಡ್ಬೇಕಂತ ಅದೊಂದು ಮಾಡಿಸಿದ್ದು.
ಹ್ಞೂ
ಅದು ತುಂಬ ಚೆನ್ನಾಗಿ ಬಂತದು.
ಹ್ಞೂ ಅಲ್ಲ. ಸೊ ಇವಾಗ ಆಚೆ
ಆಚೆ ಬಂದಿದೆ, ಇಲ್ಲೊಂದು ಯುಟಿಲಿಟಿ ಇದೆ.
ಮನೆ ಅಂದಮೇಲೆ ಬಟ್ಟೆ ಇದ್ದೇ ಇರುತ್ತಾನೆಮ್ಮ.
ಹಾಂ,
ಸೊ ಇಲ್ಲಿ ಆ್ಯಕ್ಚುಲಿ ಬಟ್ಟೆ ಒಣಗಾಕೋಕ್ಕೆ.
ಅಲ್ಲಿ ಏನಾಗಿದೆ ಅಂದರೆ ನಮ್ಮ ಮನೇಲಿ ಸಾಮಾನ್ಯವಾಗಿ ನಮ್ಮ ಮನೇಲಿ ವಾಷಿಂಗ್ ಮಿಷಿನ್ ಯೂಸ್ ಮಾಡೋದಕ್ಕಿಂತ ಬಟ್ಟೆ ಒಗೆಸೋದೇ ಅವ್ರಿಗೆ ತುಂಬ ಇಷ್ಟ.
ಹ್ಞೂ
ಹಾಗಾಗಿ ಸಾಮಾನ್ಯ ಇಲ್ಲಿ ಬಟ್ಟೆ ಒಗಿಬೇಕಂದ್ಬಿಟ್ಟು ಇಲ್ಲೊಂದು ಮಾ ಇಲ್ಲೊಂದು ಮಾಡಿಸಿದ್ದೀವಿ.
ಹ್ಞೂ
ಇದು ಬಟ್ಟೆ ಒಗಿಲಿಕ್ಕೊಂದು ಮಾಡಿಸಿದ್ದೀವಿ. ಇದನ್ನ ಇಲ್ಲಿ ಕುತ್ಕೊಂಡು ಒಗಿಬೋದು, ನಿಂತ್ಕೊಂಡು ಒಗಿಬೋದು. ಇದು ಇದೊಂದು ಎಕ್ಸ್ಟ್ರಾ ಮಾಡಿಸ್ಕೊಂಡಿದ್ದೀವಿ ನಾವು.
ಹ್ಞೂ ಹೌದೌದು.
ಇಲ್ಲಿ ಬಟ್ಟೆ ಒಗೆದು ಇಲ್ಲಿ ಮಾಡಿಸ್ಬೋದು. ಆಮೇಲೆ ಇದೊಂದು ಏನಂತಂದ್ರೆ ನಮ್ಮ ಅದ್ದಿ ಜೀಪು, ಅದ್ದಿ ಜೀಪು ನೋಡಿ ಮೇಲೆ ಐತೆ, ಅವ್ನು ಓಡಿಸಲ್ಲ ಹಂಗಾಗಿದೆ.
ಹ್ಞೂ ವೇಸ್ಟ್.
ಆಮೇಲೆ ನೋಡ್ರಿ, ಇದು ನಮ್ಮ ಬೀರು ಗಾಡಿಗಳ ಸಾಮಾನೆಲ್ಲ ಪೂರ್ತಿ ನಮ್ಮ ಗಾಡಿದ ಎಕ್ಸ್ಟ್ರಾ ಪೇ ಸ್ಪೇರ್ ಏನಿದೆ ಅಲ್ಲಿ ಜಾಗ ಇರಲ್ಲ ಅಂದ್ಬಿಟ್ಟು ಎಲ್ಲ ತಗೊಂಬಂದು ಇಲ್ಲಿ ತುಂಬ ನಮ್ಮ ಎಲ್ಲ ಡಿ ವಿ ಇದೆ. ಆಮೇಲೆ ಇಲ್ಲೊಂದು ಏನಂತಂದ್ರೆ ಇದೊಂದು ಸಣ್ಣದಾಗಿ ಒಂದು ಕಬೋರ್ಡ್ ಟೈಪ್ ಮಾಡಿಸಿದ್ವಿ. ಅಂದರೆ ಇಲ್ಲಿ ವಾಷಿಂಗ್ ಏನು ಬೇಕಾದ ಪೌಡ್ರು, ಸೋಪು, ವಾಷಿಂಗ್ ಸಾಮಾನು ಏನು ಬೇಕೋ ಎಲ್ಲ ಪೂರ್ತಿ ಇದರಲ್ಲೇ ಸ್ಟೋರೇಜ್ ಮಾಡಿದ್ವಿ, ಕೆಳಗಡೆ ಓಡಾಡೋದು ಬೇಡ ಬೇಡ ಅಂತ.
ಹ್ಞೂ ಅದೆಲ್ಲ ಇಟ್ಕೊಳ್ಳೋಕ್ಕೆ ಅಂತ. ಮತ್ತೆ ಕೆಳಗಡೆ ಮೇಲೆ ಓಡಾಡಂಗಿರಲ್ಲ.
ಆಮೇಲೆ ಇಲ್ಲಿ ಮೇಲೆ ಒಂದು ಏನಿದೆ ಅಂದರೆ ಈ ಮೇಲೆ ಕಾಣಿಸಲ್ಲ, ಇಲ್ಲಿ ನಾನು ಗ್ಲಾಸ್ ಯೂಸ್ ಮಾಡಿದ್ದೀನಿ, ಅಂದರೆ ಗ್ಲಾಸ್ ಹಾಕಿದ್ದೀನಿ. ಆ ಗ್ಲಾಸ್ ಮೇಲೆ ಓಡಾಡೋ ಕೂಡ ಹೋಗ್ಬೋದು, ಟಿಂಟೆಡ್ ಗ್ಲಾಸ್ ಅಂತೇನೆ ಅಂತಾರೆ ಅದನ್ನು. ಆ ಗ್ಲಾಸ್ ಹಾಕಿದ್ದೀನಿ. ಮಳೆ ಇಲ್ಲೇ ಬಂತು ಅಂತಂದರೆ ಇಲ್ಲೆಲ್ಲ ನೀರು ಬರಲ್ಲ, ನೀರೆಲ್ಲ ಆಚೆ ಹೋಗ್ಬಿಡ್ತೈತೆ, ಬೆಳಕು ಬರುತ್ತೆ, ಪ್ಲಸ್ಸು ಮಳೆ ಬಂದರೆ ನೀರು ಬರಲ್ಲ.
ಹ್ಞೂ
ಈ ನೈಟಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತದೆ, ಇದು ತುಂಬ ಚೆನ್ನಾಗಿರುತ್ತೆ.
ನೀರು ಬರಲ್ಲ. ಹ್ಞೂ ನೈಟಲ್ಲಿ ತುಂಬ ಚೆನ್ನಾಗಿರುತ್ತೆ.
ಇದು ತುಂಬ ನೈಟಲ್ಲಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ನಮ್ಮ ಮನೇಲಿ ನೋಡಿ ಗಿಡ ಒಂದು ಬೆಳೆಸ್ತಾವ್ರೆ, ಇದ್ರ ಬಗ್ಗೆ ಹೇಳಲೇಬೇಕು. ಅವಳಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಮೇಲೆ ಬಂದು ಗಿಡಕ್ಕೆ ನೀರು ಹಾಕಿ ಗಿಡ ನೋಡಿಲ್ಲ ಅಂದರೆ ಬೆಳಕಾಗಲ್ಲ,
ಬೆಳಕಾಗಿರುತ್ತೆ, ಅವ್ರಿಗಾಗಲ್ಲ.
ಬೆಳಕಾಗೋದೇ ಇಲ್ಲ. ಇದನ್ನು ಬಂದು ನೀರು ಹಾಕಿ ಗಿಡ ನೋಡ್ಕೊಂಡು ಕೆಳಗಡೆ ಹೋದರೆ ಮಾತ್ರ ಒಂದು ಬೆಳಕಾಗ್ತೈತೆ. ಹಾಗಾಗಿ ಈ ಗಿಡದ ಬಗ್ಗೆ ಒಂದು ಹೇಳ್ಬೇಕು, ಪಾಪ ತುಂಬ ಕಷ್ಟಪಡ್ತಾಳೆ.
ಗಿಡ ಸಾಕೊಂಡವ್ರು, ಗಿಡನೂ ಕಷ್ಟಪಡ್ತೈತೆ.
ಹಾಂ, ಆಮೇಲೆ ನಮ್ಮ ವಿಲಾದು ಔಟ್ಲುಕ್ ಇದು.
ಹ್ಞೂ ಕೆಳಗೆ ಮೇಲೆಯಿಂದ ನೋಡಿದ್ರೆ ಹಿಂಗೆ ಕಾಣುತ್ತೆ, ಕೆಳಗಡೆ ಎಲ್ಲ ವಿಲಾಸ್.
ಆಮೇಲೆ ಇನ್ನೇನು ಹೇಳೋದಿಲ್ಲ.
ಹ್ಞೂ ಅಷ್ಟೇ.
ಆಮೇಲೆ ನೋಡಿ ಫ್ಲೋರಿಂಗ್ ಇದು. ಈ ಈ ಫ್ಲೋರಿಂಗ್ ಎಲ್ಲೂ ನಾವು ಯೂಸ್ ಮಾಡಿಲ್ಲ.
ಹ್ಞೂ ಹೌದು.
ಈ ಫ್ಲೋರಿಂಗು ಕೆಳಗಡೆ ನಾವು ಎಲ್ಲೂ ಯೂಸ್ ಮಾಡಿಲ್ಲ. ಇದು ತುಂಬ ಚೆನ್ನಾಗಿರುತ್ತೆ ಇದು. ಆ ಒಂದು ಇದಕ್ಕೆ ಆ ಬೆಳಕಿಗೆ ಈ ಒಂದು ತುಂಬ ಚೆನ್ನಾಗಿ ಬರುತ್ತೆ ಲುಕ್ಕು. ನನಗೇನಾದರೂ ತುಂಬ ಬೇಜಾರು, ನನಗೇನೋ ಒಂದು ಸ್ವಲ್ಪ ನೆಮ್ಮದಿ ಬೇಕು, ಸ್ವಲ್ಪ ಆರಾಮಾಗಿರ್ಬೇಕಂತ ಬಂದು ಇಲ್ಲೊಂದು ತಲೆ ತಿಂದ ಮೇಲೆ ಅಂತಲ್ಲ, ಯಾವಾಗ ಬಂದು ಆರಾಮಾಗಿ ಇಲ್ಲಿ ಚೇರ್ ಹಾಕೊಂಡು ಕೂತ್ಕೊಂಡ್ಬಿಟ್ರೆ ಆರಾಮಾಗಿರ್ತದೆ, ಗಾಳಿ ಬರುತ್ತೆ.
ನಾವೆಲ್ಲ ತಲೆ ತಿಂದ ಮೇಲೆ ಎಲ್ಲಿ ಬರ್ತಾರೆ.
ಇಲ್ಲೆಲ್ಲ ನೋಡ್ಕೊಂಡು ನೆಮ್ಮದಿಯಾಗಿ ಇಲ್ಲಿ ಕೂತ್ಕೊತೀನಿ, ಚೆನ್ನಾಗಿರುತ್ತೆ.
ಇದು ಔಟ್ಸೈಡ್ ಗೇಟ್ ಆಫ್ ವಿಲ್ಲ, ನಮ್ಗೆ ಹತ್ರ ಇದು.
ಇದು ಟೂ ಎರಡು ಗೇಟ್ ಇದೆ, ಈ ಕಡೆ ಒಂದು ಗೇಟ್ ಇದು, ಆ ಕಡೆನೂ ಒಂದು ಗೇಟ್ ಇದೆ.
ಹ್ಞೂ.
ಆ್ಯಂಡ್ ಎಸ್, ಇದಾಗಿತ್ತು ಇವತ್ತಿನ video. Complete home tour finish ಆಯಿತು. ಹೇಗನ್ನಿಸ್ತು ನಿಮಗೆ ನನ್ನ ಕಮೆಂಟ್ ಸೆಕ್ಷನಲ್ಲಿ? ಟಾಟಾ, ಬಾಯ್ ಬಾಯ್.